ಕಲ್ಲರ್ ನೋಡಿ ಸಖತ್. ಇದೇನೋ ಕೆಂಪು ಜಾರಿ ಅಂತೆ. ನೋಡಿ ನೋಡಿ ನೋಡಿ, ಒಂದೊಂದು ಕಾಲು.
1 ಕೆಜಿ.
ಇಲ್ಲ ಇಲ್ಲ. ಹಾ.
ಸಾಕಲ್ಲ.
ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my YouTube channel.
ಎಂತ ಜಾರಿ?
ಇದು ಸಾಸ್ತಾನ ಫಿಶ್ ಮಾರ್ಕೆಟ್, ಅಂದರೆ ನಮ್ಮೂರು ಸಾಲಿಗ್ರಾಮ. ಇದು ಸಾಸ್ತಾನ. ನಮ್ಮೂರಿಂದ ಇದೊಂದು 10 ಮಿನಿಟ್ಸ್. ಅಂದೆ ನಾವು ಸ್ಯಾಟರ್ಡೇ ಢಾಕಾ ಹೊರಟಿತ್ತಲ್ಲ, ಹಾಗಾಗಿ ಇಲ್ಲಿಗೆ ಬಂದಿದ್ದು. ಎಂತ ಅಂದರೆ ಕ್ರ್ಯಾಬ್ ಸುಕ್ಕ ತಿನ್ಕಂತ ಆಸೆ ಆಯಿತಾ. ಸೊ ಕ್ರ್ಯಾಬ್ ಒಳ್ಳೆ ಸಿಗುತ್ತು ಇಲ್ಲಿ ಅಂತ ಬಂತು. ಬಟ್ ನಾವು ಒಳಗೆ ಹೋತಿದ್ದಂಗೆ ಅವರು ನಮ್ಮನ್ನು ಲಿಟ್ರಲಿ ಅಂದರೆ ಲಾಕ್ ಮಾಡ್ದಂಗೆ ಫುಲ್ ಲಾಕ್ ಮಾಡ್ತಾಯಿದ್ದೆ. ಅಂದರೆ ಆಚೆ ಈಚೆ ಹೋಗಕ್ಕೆ ಬಿಡ್ತಾ ಇಲ್ಲ, ಇಲ್ಲೇ ತಗಣಿ ಕಡಿಮೆ ಕೊಡ್ತೆ ಅಂದರೆ ಒಬ್ಬರಂತೂ 250 ರೂಪಾಯಿಂದ ಸ್ಟಾರ್ಟ್ ಮಾಡ್ರು. ಅದು ಬಟ್ ಚಿಕ್ಕ ಚಿಕ್ಕದಿದ್ದಿತ್ತು ಅದು ಕ್ರ್ಯಾಬು. 250ಕ್ಕೆ ಕೊಡು ಮಗ, ನೀನು ನಿಂಗೆ ಕೊಡ್ತೆ ಅಂತ. ಮತ್ತೆ ಅವರೇ ಹೇಳ್ರು, ಇರಲಿ 200 ರೂಪಾಯಿ ಕೊಡಂತ. ಆಮೇಲೆ 150 ಆದರೂ ಅಡ್ಡಿಲ್ಲ, ಕೊಡು ಕೊಡು ಅಂತ. ಅವರೊಂದು 50 ರೂಪಾಯಿ ಕೇಳಿದ್ರು ಕೊಡ್ತಾ ಇದ್ರೇನೋ, ನಾನು 50 ಅಂತ ಹೇಳ್ರು, ಗೊತ್ತಿಲ್ಲ. ಇಲ್ಲ ಅಷ್ಟೆಲ್ಲ ಕಡಿಮೆ ಮಾಡಲಿಕ್ಕಿಲ್ಲ. ನನ್ನ ಅವ್ರು ಅಷ್ಟು ಇದು ಮಾಡ್ತಾಯಿದ್ರು ನನಗೆ, ಹೆಂಗೆ ಕನ್ವಿನ್ಸ್ ಮಾಡ್ತಾಯಿದ್ರು. ಆ್ಯಂಡ್ ಈ ಫೀಲ್ಡಲ್ಲಿ ಇಪ್ಪವ್ರಿಗೆ ಅದು ಕನ್ವಿನ್ಸಿಂಗ್ ಕೆಪಾಸಿಟಿ ಇರಲೇಬೇಕು, ಇಲ್ಲಾಂದರೆ ಬದುಕು ಕಷ್ಟ ಅಲ್ಲ. ಸೊ ಆ್ಯಂಡ್ ನಾನು ಅಲ್ಲಿಂದ ಮುಂದೆ ಬಂದೆ, ಬೇರೆ ಬೇರೆ ಕಾಂತೆ ಕಣ್ಕಂಡು ಬತ್ತಂತ. ಇಲ್ಲ ಇಲ್ಲ ಇಲ್ಲ, ನೀನು ಇಲ್ಲೇ ತಗಣ್ಕ ಇಲ್ಲೇ ತಗಣ್ಕಂತ. ನನಗೆ ಅಂದರೆ ನಾನು ಇಷ್ಟು ಟೈಮಲ್ಲೂ ಫಿಶ್ ಮಾರ್ಕೆಟಿಗೆ ಬಂದಂದರೆ ಒಂದು 3ರಿಂದ 4 ಸಲ. ಸೊ ಇಷ್ಟೆಲ್ಲ ಕ್ರೌಡ್ ಅಂದರೆ ಈ ಥರ ಕೂಗ್ತಾರೆ, ಈ ಥರ ಕರೀತಾರೆ, ಈ ಥರ ನಂಗೆ ಗೊತ್ತಿಲ್ಲ. ಒಂದ್ಸಲ ಶಾಕ್ ಐತೆ ಅಂತ ಆಯ್ತು, ಇಷ್ಟೆಲ್ಲ ಇದು ಮಾಡ್ತಾಯಿದ್ರಲ್ಲ ಅಂತ. ಮತ್ತು ಅದೇ ನನ್ನ ಹಸ್ಬೆಂಡ್ ಹೇಳಿದ್ರೆ ಅದು ಹಾಗೆ ಫಿಶ್ ಮಾರ್ಕೆಟ್ ಅಂದರೆ ಅಂತ. ನಾನು ಎಂತಂದರೆ ಫಸ್ಟ್ ನಾನು ಒಬ್ಬಳೇ ಹೋಗಿದ್ದೆ, ಮತ್ತು ಅವ್ರು ಬಂದರು, ನನ್ನ ಜಾಯ್ನ್ ಆದರು. ಫಸ್ಟ್ ನಾನು ಒಬ್ಬಳೇ ಹೋಗಿದ್ದಿದ್ದೆ. ಅವ್ರು ಬಪ್ಪರೊಳಗೆ ನಂಗೆ ಭಯ ಆಯ್ತು, ಎಂತ ಇದು ಇವ್ರು ಈ ಥರ ಹೇಳ್ಕೊಂತಿದ್ರೆ ನಾನು ಬಿಡ್ತಾನೆ ಇಲ್ಲ, ಮನೆಗೆ ಬಿಡೋದಿಲ್ವ ಇವರು ಅಂತ. ಅಂದರೆ ಹಪ್ಪಗೆ ಬಿಡ್ತಾ ಇಲ್ಲ ಅವರು, ಇಲ್ಲೇ ತಗೊಂಡು ಇಲ್ಲೇ ತಗೊಂಡು. ಆ್ಯಂಡ್ ಎಲ್ಲರೂ ಇಲ್ಲ ಇಲ್ಲಿ ತಗೊಳ್ಳಿ, 100 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ ಅಂತ. ಹಾಗೆ ನಾನು ಎಷ್ಟು ಜನ ಹತ್ರ ತೊಗೊಂಬದಲ್ವ, ಅದು ಹಾಗೆ ಅವ್ರು ವ್ಯಾಪಾರದವ್ರು ಹಾಗೆ ಹೇಳ್ತಾರೆ. ಇವನ್ ನಾವು ವ್ಯಾಪಾರದವರಾದರೂ ನಾವು ಹಾಗೆ ಕನ್ವಿನ್ಸ್ ಮಾಡೋದು ಜನರನ್ನೆಲ್ಲ. ತುಂಬ ತುಂಬ ವೆರೈಟೀಸ್ ಆಫ್ ಫಿಶಸ್, ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ ಇದ್ದಿತ್ತು ಮಾತ್ರ ಇಲ್ಲಿ. ನಾವು ಎಂಥದ್ದು ಹೊಳಿ ಜಾರಿ ತಗಂತು, ಮತ್ತು ಅಂಜಲ್ ತಗಂತು.
ಅವ್ರು ಸುಷ್ಮನ ಅಪ್ಪ ಸಿಕ್ರಾ? ಅವ್ರು ಹೇಳ್ರ ಒಳ ಜಾರಿ ಅದು ಇಲ್ಲ, ರೈಟ್ ಲಾಸ್ಟ್ ರೈಟ್ ಸೈಡ್ ಇಟ್ಕೊಡು ನಂದು ಇವ್ರೆ ಅಂತ ಅಲ್ಲಿ ಒಳ್ಳೆ ಅಲ್ಲ.
ಸಾಕ? ಎಷ್ಟ ಕೊಡೋದು?
ಓ ಬಿದ್ದಿದ್ದೆ.
ಒಂದ್ ಜಾಸ್ತಿ ಹಾಕಿದೆ, 200 ಗ್ರಾಮ್ಸ್ ಬರ್ತದ ಅದು ಒಂದು.
ಅಡ್ಡಿಲ್ಲ,
ಮಾಡಿ ತಗೊಂಡು ಹೋತ್ಯಾ?
ಕೈ ಹಾಕಿ ಕಚ್ಚುತ್ತಂತದ. ಹಾ, ಬಿಡುದಿಲ್ಲ ಅಂತ ಬೇಡ, ಅವ್ರು ಹೇಳ್ತಿದ್ರು ಮುಟ್ಬೇಡಿ ಅನ್ಕೊಂಡ ಆಗನೆ. ಬೇಡ ಬೇಡ.
ತುಂಬಾ ಗೊತ್ತಿಲ್ಲ, ಇದು ಭಾರಿ ಜೋರಿತ್ತು.
ಬೇಡ ಬಿಡಿ, ನಾನು ಇದು ಮಾಡ್ತೀನಿ.
ತರ್ಸಿ ತರ್ಸಿ ಹಂಗೆ. ಈ ಎಷ್ಟು ಚಂದ ಇತ್ತಲ್ಲ, ದೊಡ್ಡದು. ಓಕೆ ಓಕೆ, ಹಾಂ. ಅಬ್ಬ, ಕೈ ಕೈ ಕೈ, ಏ ಗಾಯ ಆಯ್ತಾ ಕೈ? ಹಾ ಅಂಜಲ್ ಮಾಡಿ ಆಯ್ತು.
ಟೀ ಚಟ್ಲಿ ಅಡ ಮೀನು.
ಓ ಹಚ್ಚುತ್ತಲ್ಲ, ಆಯ್ತಲ್ಲ. ಇರಿ, ಹತ್ತು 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 ಅನ್ಸುತ್ತಲ್ಲ. ಹ್ಞೂ ಹ್ಞೂ ತಿಂತಾನ ದೂರಲ್ಲಿ ದೂರ. ಹಾಂ, ಈರುಳ್ಳಿ ಎಲ್ಲ ಹಾಕಿ, ಅರಿಶಿಣ, ಈಗ ಇದು ಹಾಕುದಾ ಬೆಳ್ಳುಳ್ಳಿ ಈಗ ದೂರ ಆಯ್ತೆಲ್ಲ ರಸ. ಇದಕ್ಕೆ ಹುಣಸೆ ರಸ, ಈರುಳ್ಳಿ, ಅರಿಶಿನ ಎಲ್ಲ ಹಾಕಿ ಬೇಯಿಸಿಟ್ಟಿದ್ದೀವಿ. ಇರ್ಮಾ ಅಂದರೆ ಹಾಂ ಹಾಂ ಈಗ ಆದಿತ್ತಲ್ಲ. ಬೆಂಕಿ ಬತ್ತಿತ್ತು, ಬೆಂಕಿ ಬತ್ತಿತ್ತು. ಎಲ್ಲಿ? ಈಗ ಆಲ್ಮೋಸ್ಟ್ ಬೆಂದಿದೆ. ವಾವ್, ನೋಡಿ ಕಲರ್ ನೋಡಿ ಸಖತ್. ಇದೇನು ಕೆಂಪು ಜಾರಿ ಅಂತೆ. ಮತ್ತು ಇದೊಂದು ಒಲೆ ಇತ್ತಲ್ಲ, ಇದು ಚಾರ್ಜರ್. ಇದೊಂದು ಒನ್ಸ್ ಚಾರ್ಜ್ ಮಾಡ್ರೆ 8 ಅವರ್ ಬರುತ್ತೆ ಇದು. 8 ಗಂಟೆಗೆ ತನಕ ಯೂಸ್ ಮಾಡ್ಲಕ್ಕ. ಮತ್ತು ಸೌದಿ ಜಾಸ್ತಿ ಹಾಕಂತ ಇಲ್ಲ ಇದಕ್ಕೆ. ನೋಡಿ ಗಾಡಿ ನೋಡಿ, ಒಂದೊಂದು ಕಾಲು. ಕಾಯಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಬೋದು.
ರೆಡಿ ಜಾರಿ ಸುಕ್ಕ ಮತ್ತೆ ಕೊಚ್ಚಕ್ಕೆ ಅನ್ನ ರೆಡಿ ಆಯಿತು. ಕೊಚ್ಚಕ್ಕೆ ಅನ್ನ ಜೊತೆಗೆ ಜಾರಿ ಸುಕ್ಕ. ಒಂದೊಂದು ಕಾಲ್ ಅಂದ್ರೆ ಇದು ಹಂಗೆ ಕಟ್ ಮಾಡೋಕೆ ಆತಿಲ್ಲ ಅಂಬ್ರಿ. ಇದೆಂತ ಕತ್ತಿನ ಕಟ್ ಮಾಡಿ ಆಗಲಿ ಅಜ್ಜಿ ನೆನಪಿತ್ತ, ಅಜ್ಜ ಇದ್ರಲ್ಲ ಎಂತ ಮಾಡು ಗೊತ್ತಾ, ಕತ್ತಿ ತಕೊಂಡ ಕೊಡುದು. ನಾವು ಸಣ್ಣ ಮಕ್ಕಳಲ್ಲ, ನಮ್ಗೆ ಕಟ್ ಮಾಡೋಕೆ ಆತಿಲ್ಲ ಇತ್ತ. ಅವ್ರು ಹಿಂಗೆ ಕಟ್ ಮಾಡಿ ಓಪನ್ ಮಾಡಿ ಕೊಡುದು. ಹೆಂಗತ್ತಂತ ಟೇಸ್ಟ್. ಇದನ್ನ ಮಾತ್ರ ತಿಂದ್ರೆ ಹೆಂಗಂತ
ಆಯ್ತಾ?
ಸೂಪರ್ ಇತ್ತು ನಿಜ. ನಾ ಮಾಡ್ತೆ ಕಂಬ ಕಟ್ ಮಾಡಿ.
ಆಯ್ತಾ?
ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Love you, take care, bye.